ನಮಸ್ಕಾರ ವೀಕ್ಷಕರೇ, ಜನಸ್ಪಂದನ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿರುವ ನೆಚ್ಚಿನ ಜನನಾಯಕರು ಹಾಗೂ ರಾಜ್ಯದ ಉಪಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಡಿಕೆ ಶಿವಕುಮಾರ್ ರವರಿಗೆ ಹೃದಯಪೂರ್ವಕ ಸ್ವಾಗತವನ್ನು ಕೋರುವವರು ಎಚ್.ಎಸ್. ತೀರ್ಥ ಪ್ರಸಾದ್, ಕಾಂಗ್ರೆಸ್ ಮುಖಂಡರು, ಹೊಂಗನೂರು.
ನಮ್ಮ ಪಂಚಾಯತಿ ಎಲ್ಲ ಇದು ಆಲ್ರೆಡಿ ಏಳನೇ ಪಂಚಾಯತಿ ಆಗಿದೆ. ಸೊ ಹಂಗಾಗಿ ಇದು ಸರ್ಕಾರ ಬಂದಾಗಿಂದ ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಇವಾಗ ನಮ್ಮ ಪಂಚಾಯತಿಗೆ ಬಂದು ಇವತ್ತು ಮಾಡ್ತಿದ್ದಾರೆ ಸರ್. ಎಲ್ಲ ಒಳ್ಳೇದಾಗ್ಲಿ ಜನಕ್ಕೆ ಅಂತೇಳಿ ಮಾಡ್ತಾ ಇದ್ದಾರೆ.
ಸರ್, ಸರ್ಕಾರ ಬಂದು ಒಂದು ವರ್ಷ ಆಗಿದೆ, ಆದ್ರೂ ಕೂಡ ಚನ್ನಪಟ್ಟಣ ಕಡೆ ಮುಖ ಮಾಡಲಿಲ್ಲ. ಏನೋ ಬೈ ಎಲೆಕ್ಷನ್ ಇದೆ, ಅದಕ್ಕೋಸ್ಕರ ಇಲ್ಲಿ ಬಂದು ಈ ತರ ಎಲ್ಲ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಸರ್, ಈಗ ಅವರು ಬರೀ ನಮ್ಮ ಚನ್ನಪಟ್ಟಣಕ್ಕೆ ಉಪಮುಖ್ಯಮಂತ್ರಿ ಅಲ್ಲ, ಇಡೀ ಕರ್ನಾಟಕಕ್ಕೆ ಇದ್ದಾರೆ. ಅವ್ರಿಗೂ ಬರಕ್ ಟೈಮ್ ಬೇಕಲ್ಲ ಸರ್, ಇಡೀ ರಾಜ್ಯ ಓಡಾಡ್ಬೇಕಲ್ಲ, ಹಂಗಾಗಿ ಸ್ವಲ್ಪ ಟೈಮ್ ಆಗಿದೆ, ಇವಾಗ ಬಂದಿದ್ದಾರೆ ಅಷ್ಟೇ.
ಒಂದು ವರ್ಷ ಆಯ್ತು ಉಪಮುಖ್ಯಮಂತ್ರಿಗಳಾಗಿ, ಈಗ ಓಡಾಡ್ತಾ ಇದ್ದಾರೆ. ಮೊದಲು ಯಾವುದೇ ಒಂದು ಕ್ಷೇತ್ರಕ್ಕೆ ಒಂದು ಭೇಟಿ ಕೊಡಲಿಲ್ಲ ಅಂತ ವಿರೋಧ ಪಕ್ಷ ಆರೋಪ.
ಸರ್, ಅವಾಗ ನಮ್ಮ ಸಾಹೇಬ್ರು ಅವರ ಸ್ವಂತ ತಮ್ಮ ಆದಂತ MP ನಮ್ಮ ಡಿಕೆ ಸುರೇಶ್ ಸರ್ ಇದ್ರು. ಅವ್ರು ಇರೋದ್ರಿಂದ ಅವರೆಲ್ಲ ನೋಡ್ಕೋತಾರೆ ಅಂತೇಳಿ ಸಾಹೇಬ್ರು ಅವ್ರಿಗೆಲ್ಲ ವಹಿಸಿದ್ರು. ಈಗ ಸಾಹೇಬ್ರಿಗೆ ಸ್ವಲ್ಪ ನಮ್ಮ ಚನ್ನಪಟ್ಟಣ ತಾಲೂಕವರು, ನಮ್ಮ ರಾಮನಗರ ಡಿಸ್ಟಿಕ್ ಅವರು ಎಲ್ಲ ಅವ್ರಿಗೆ ಒಂದು ಫ್ರೀ ಮಾಡಿಕೊಟ್ಟಿದ್ದಾರೆ. ಇವಾಗ ಸ್ವಲ್ಪ ನೀವು ರೆಸ್ಟ್ ಮಾಡಿ ಅಂತೇಳಿ, ಅದಕ್ಕೆ ಸಾಹೇಬ್ರೆ ಮುಂದೆ ನಿಂತು ಓಡಾಡ್ತಾ ಇದ್ದಾರೆ ಸರ್.
ಸರ್, ಈಗ ಚನ್ನಪಟ್ಟಣ ತಾಲೂಕಲ್ಲೇ ಒಂದು ಇತಿಹಾಸ, ಎಲ್ಲ ಅಧಿಕಾರಿಗಳನ್ನ ಒಂದು ಕಡೆ ಕಲೆ ಹಾಕಿ ಜನರ ಅಹವಾಲನ್ನು ಸ್ವೀಕರಿಸ್ತಾ ಇದ್ದಾರೆ. ಹೇಗೆ ಅನಿಸ್ತಿದೆ?
ಖುಷಿ ಆಗ್ತಿದೆ ಸರ್. ಜನಗಳಿಗೆ ಯೂಸ್ಫುಲ್ ಆಗಲಿ ಅಂತಾನೆ ಮಾಡಿದ್ರೆ, ಯೂಸ್ ಆದ್ರೆ ಇನ್ನೂ ಜನಕ್ಕೆ ಖುಷಿ ಆಗತ್ತಲ್ಲ ಸರ್. ಜನಕ್ಕೂ ಖುಷಿ ಆಗುತ್ತೆ, ನಮಗೂ ಖುಷಿ ಆಗುತ್ತೆ.
ಸರ್, ಜಾಸ್ತಿ ಏನೆಲ್ಲ ಸಮಸ್ಯೆಗಳನ್ನ ಇಲ್ಲಿ ಸಾರ್ವಜನಿಕರು ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ?
ಅದೇ ಸರ್, ರೋಡ್ ಇರ್ಬೋದು, ಅವ್ರಿಗೆ ಸೈಟ್ ಇರ್ಬೋದು, ಇಲ್ಲ ಫ್ರೀ ಮನೆ ಇರ್ಬೋದು, ಈ ಥರ ಏನೇನು ಬೇಸಿಕ್ ನೀಡ್ಸ್ ಇದೆ ಅದ್ರ ಬಗ್ಗೆ ಎಲ್ಲ 100ಗೆ 200% ಗ್ಯಾರಂಟಿ ಇದು ಕಾಂಗ್ರೆಸ್ ಟಿಕೆಟ್ ಬಂದೇ ಬರುತ್ತೆ ಸರ್. ಅದರಲ್ಲಿ ಏನು ಡೌಟ್ ಇಲ್ಲ ಸರ್.
ಸರ್, ನಿಮ್ಮ ಹೆಸರು?
ತೀರ್ಥ ಪ್ರಸಾದ್ ಸರ್.